9 ಗಂಟೆಯ ಸುದ್ದಿ, ಅದರಲ್ಲಿ ಪ್ರಮುಖವಾದಂತಹ ಸುದ್ದಿಯನ್ನ ನೋಡೋದಾದ್ರೆ ಕಲಾಪದಲ್ಲಿ ಸೈಲೆಂಟ್ ಆಗಿದ್ದಂತಹ ವಕ್ಫ್ ಯುದ್ಧ ಈಗ ಮತ್ತೆ ತಾರಕಕ್ಕೆ ಇರುತ್ತೆ. ಈ ಕಲಾಪ ಆರಂಭ ಆದಾಗಿನಿಂದ, ಅಧಿವೇಶನ ಆರಂಭ ಆದಾಗಿನಿಂದಲೂ ಕೂಡ ಪ್ರತಿಪಕ್ಷದ ಕೈಯಲ್ಲಿ ಸಿಕ್ಕಂತಹ ಪ್ರಮುಖ ಅಸ್ತ್ರ ಅದು ವಕ್ಫ್ ಆಗಿತ್ತು. ಈಗ ವಕ್ಫ್ ದಬ್ಬಾಳಿಕೆ ವಿರುದ್ಧ ಸದನದಲ್ಲಿ ಗರ್ಜನೆ ಮಾಡಿದ್ದಂತಹ ಬಿಜೆಪಿ ಇವತ್ತು ಬಿಜೆಪಿಗೆ ಟಕ್ಕರ್ ಕೊಡೋದಕ್ಕೆ ಕಾಂಗ್ರೆಸ್ ಪಡೆ ಸಜ್ಜಾಗಿದೆ. ಕಲಾಪದಲ್ಲಿ ಸೈಲೆಂಟ್ ಆಗಿದ್ದ ವಕ್ಫ್ ಯುದ್ಧ ಇವತ್ತಿನಿಂದ ಮತ್ತೆ ತಾರಕಕ್ಕೇರುತ್ತೆ. ಇಷ್ಟು ದಿನ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸಿತ್ತು ಪ್ರತಿಪಕ್ಷ ಬಿಜೆಪಿ. ವಕ್ಫ್ ಅಸ್ತ್ರವನ್ನ ಬಳಸಿಕೊಂಡು ಈಗ ಅದೇ ಅಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಹೊರಟಿದೆ ಕಾಂಗ್ರೆಸ್ ಬಿಜೆಪಿ ಮೇಲೆ. ಅನ್ವರ್ ಮಾನಪ್ಪಾಡಿ ಹೇಳಿಕೆಯೇ ಕಾಂಗ್ರೆಸ್ಸಿಗೆ ಈಗ ಬ್ರಹ್ಮಾಸ್ತ್ರ ಆಗಿದೆ. ವಿಜಯೇಂದ್ರ 150 ಕೋಟಿ ಆಮಿಷ ಒಡ್ಡಿದ್ದಂತಹ ವಿಚಾರ ಏನ್ ಪ್ರಸ್ತಾಪ ಆಗಿತ್ತು, ಆ ಹೇಳಿಕೆಯನ್ನ ಅನ್ವರ್ ಮಾನಪ್ಪಾಡಿ ಕೊಡ್ತಾರೆ. ಅದರ ಬೆನ್ನಲ್ಲೇ ಕಾಂಗ್ರೆಸ್ ಬಿಜೆಪಿಯನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಈ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದೆ. ವಕ್ಫ್ ಆಸ್ತಿ ಕಬಳಿಕೆ ಆರೋಪ, ಅದರ ಬಗ್ಗೆ ಸೈಲೆಂಟ್ ಆಗಿರೋದಕ್ಕೆ, ಮೌನ ವಹಿಸೋದಕ್ಕೆ ಆಮಿಷ ಒಡ್ಡಿದ್ರು ಅನ್ನೋ ಆರೋಪ ವಿಜಯೇಂದ್ರ ಮೇಲೆ ಅನ್ವರ್ ಮಾನಪ್ಪಾಡಿ ಮಾಡಿದಂತ ಆರೋಪ. ಈಗ ಬಿಜೆಪಿ ವಿರುದ್ಧವೇ ಮುಗಿಬೀಳೋದಕ್ಕೆ ಸಿಎಂ ಮತ್ತು ಸಚಿವರು ರೆಡಿಯಾಗಿದ್ದಾರೆ. ಸರ್ಕಾರದ ಪರ ಸಚಿವ ಜಮೀರ್ ಉತ್ತರ ನೀಡಲಿದ್ದಾರೆ. ಸರ್ಕಾರದ ಹೇಳಿಕೆಯನ್ನ ವಿರೋಧಿಸಿ ಹೋರಾಟಕ್ಕೆ ಬಿಜೆಪಿ ಪ್ಲಾನ್ ಮಾಡಿದೆ. ವಿಧಾನಸಭಾ ಕಲಾಪದಲ್ಲಿ ವಕ್ಫ್ ಕೋಲಾಹಲ ಗ್ಯಾರಂಟಿ. ಬಿಜೆಪಿ ವಿರುದ್ಧ ಮುಗಿಬೀಳೋದಕ್ಕೆ ಕಾಂಗ್ರೆಸ್ ಈಗ ಸಕಲ ರೀತಿಯಲ್ಲೂ ಕೂಡ ತಯಾರಿ ನಡೆಸಿದೆ. ಮತ್ತೊಂದು ಕಡೆ ಈ ಬ್ರಹ್ಮಾಸ್ತ್ರದಿಂದ ಕಾಂಗ್ರೆಸ್ ಪ್ರಯೋಗ ಮಾಡ್ತಾ ಇರುವಂತ ಈ ಬ್ರಹ್ಮಾಸ್ತ್ರದಿಂದ ಪಾರಾಗೋದಕ್ಕೆ ಬಿಜೆಪಿ ಕೂಡ ಯತ್ನ ನಡೆಸಿದೆ.
ಇಂತಹದ್ದೊಂದು ಗಂಭೀರ ಆರೋಪವನ್ನ ವಿಜಯೇಂದ್ರ ವಿರುದ್ಧ ಪ್ರಿಯಾಂಕ್ ಖರ್ಗೆ ಮಾಡಿದ್ರು. ವಕ್ಫ್ ಬಾಂಬ್ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. 150 ಕೋಟಿ ರೂಪಾಯಿ ಆಮಿಷದ ಆರೋಪ ಇದು ಪ್ರಿಯಾಂಕ್ ಖರ್ಗೆ ಮಾಡಿರೋದು. ಅನ್ವರ್ ಮಾಣಿಪ್ಪಾಡಿ ಪತ್ರವನ್ನ ಏನ್ ಬರೆದಿದ್ರು, ಈ ಪತ್ರ ಸಂಬಂಧಪಟ್ಟಂಗೆ ಜಟಾಪಟಿ ಮತ್ತೊಂದು ಹಂತಕ್ಕೆ ಹೋಗ್ತಾ ಇದೆ. ಕಾಂಗ್ರೆಸ್ನ ನಾಯಕರೇ ನನಗೆ ಲಂಚದ ಆಮಿಷ ಒಡ್ಡಿದ್ರು. ಕಾಂಗ್ರೆಸ್ ಆರೋಪಕ್ಕೆ ಅನ್ವರ್ ಮಾಣಿಪ್ಪಾಡಿ ಈಗ ತಿರುಗೇಟನ್ನ ಕೊಟ್ಟಿದ್ದಾರೆ. ಯಾವಾಗ ಪ್ರಿಯಾಂಕ್ ಖರ್ಗೆ ಸಂಬಂಧಪಟ್ಟಂಗೆ ಹೇಳಿಕೆಯನ್ನು ಕೊಡ್ತಾರೆ ಮಾಧ್ಯಮಗಳ ಮುಂದೆ, ಇದು ಬಹಳಷ್ಟು ಸಂಚಲನಕ್ಕೆ ಕಾರಣ ಆಗುತ್ತೆ. ಮಾನಪ್ಪಾಡಿ ಬರೆದಂತ ಪತ್ರದ ಬೆನ್ನಲ್ಲೇ ಪ್ರಿಯಾಂಕ್ ಖರ್ಗೆ ಅವರ ಹೇಳಿಕೆ, ಈ ಕಾಂಗ್ರೆಸ್ ನಾಯಕರ ಹೇಳಿಕೆಗೆ ಅನ್ವರ್ ಮಾಣಿಪ್ಪಾಡಿ ತಿರುಗೇಟು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಆರೋಪಕ್ಕೆ ಅನ್ವರ್ ಮಾನಪ್ಪಾಡಿಯ ತಿರುಗೇಟು ಏನಂದ್ರೆ, ಕಾಂಗ್ರೆಸ್ ನಾಯಕರೇ ನನಗೆ ಲಂಚದ ಆಮಿಷವನ್ನ ಒಡ್ಡಿದ್ರು ಅನ್ನೋದು.
ಬಿಜೆಪಿಯಿಂದ ನನಗೆ ಯಾವುದೇ ಲಂಚದ ಆಮಿಷ ಬಂದಿರಲಿಲ್ಲ. ವಕ್ಫ್ ವರದಿ ಸಿಬಿಐಗೆ ಕೊಟ್ರೆ ಕಾಂಗ್ರೆಸ್ ಬುಡಕ್ಕೆ ಬರುತ್ತೆ. ವಿಜಯೇಂದ್ರ ಯಾವುದೇ ಲಂಚದ ಆಮಿಷವನ್ನ ಒಡ್ಡಿರಲಿಲ್ಲ, ಬಿಜೆಪಿ ಕಡೆಯಿಂದ ನನಗೆ ಯಾವುದೇ ಆಮಿಷಗಳು ಬಂದಿರಲಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ ಅನ್ವರ್ ಮಾಣಿಪ್ಪಾಡಿ. 150 ಕೋಟಿ ಆಮಿಷದ ಬಗ್ಗೆ ಖುದ್ದು ಮಾಣಪ್ಪಾಡಿಯವರ ಸ್ಪಷ್ಟನೆ ಮಾತುಗಳಿದು. ಈ ಸಂಬಂಧಪಟ್ಟಂಗೆ ಪ್ರಿಯಾಂಕ್ ಖರ್ಗೆ ಮಾಡಿದಂತ ಆರೋಪ ಏನು, ಇದಕ್ಕೆ ತಿರುಗೇಟನ್ನ ಅನ್ವರ್ ಮಾಣಿಪ್ಪಾಡಿ ಯಾವ ರೀತಿಯಾಗಿ ಕೊಟ್ಟರು ನೋಡಿ.
ಬಿಜೆಪಿಯ ವಕ್ತಾರರು, ಅಲ್ಪಸಂಖ್ಯಾತರ ಕಮಿಷನಿನ ಅಧ್ಯಕ್ಷರು ಏನಂತ ಬರೀತಾರೆ ಅಂದ್ರೆ, ನಾನು ಒಂದು ರಿಪೋರ್ಟ್ ಮಾಡಿದ್ದೀನಿ ವಕ್ಫ್ ಸ್ಕ್ಯಾಮ್ದು, 2.3 lakh crores scam ಇದೆ, ಕಾಂಗ್ರೆಸ್ನವರೆಲ್ಲರೂ ಇದ್ದಾರೆ, ಬಹಳಷ್ಟು ಜನ ಬೇರೆ ಬೇರೆ ಲೀಡರ್ಗಳು ಇನ್ವಾಲ್ವ್ ಇದ್ದಾರೆ. ಇದನ್ನ ಮುಚ್ಚಾಕ್ಲಿಕ್ಕೆ ಯಡಿಯೂರಪ್ಪ ಅವರು, ಅಂದ್ರೆ ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಅವ್ರ ಮಗನ್ ಕಳಿಸಿದ್ರು. ಅಂದ್ರೆ ಯಾರು? ಇಂದಿನ ರಾಜ್ಯಾಧ್ಯಕ್ಷರಾದಂತ BY Vijayendra ಅವ್ರಿಗೆ ಕಳಿಸಿದ್ರು. ನನಗೆ ಕೋಟ್ಯಾಂತರ ರೂಪಾಯಿ ಆಫರ್ ಮಾಡಿದ್ರು. ನೀವು ಅವಾಗಿಂದ ನೋಡಿದೆ, ಅಶೋಕ್ ಸಾಹೇಬ್ರು ಆಡಿಯೋ ಇದೆ ಅಂದ್ರು, ಇನ್ನೊಬ್ರು ಯಾರೋ ಟ್ರಾನ್ಸ್ಕ್ರಿಪ್ಟ್ ಇದೆ ಅಂದ್ರು, ತಾವು ವಿಡಿಯೋ ಇದೆ ಅಂತ ಹೇಳಿದ್ರಿ. ದಯವಿಟ್ಟು ಸ್ವಲ್ಪ ಈ ನ್ಯೂಸ್ ಚಾನೆಲ್ಗಳದ್ದು ಆರ್ಕೈವ್ಸ್ ತೆಗೆದು ನೋಡಿ. ಬಹಳ ಸ್ಪಷ್ಟವಾಗಿ ಇದೇ ಮಾನ್ಪಡಿಯವರು ಹೇಳ್ತಾರೆ, ನನ್ಗೆ ನನ್ನ ಮನೆಗೆ ಗನ್ಮ್ಯಾನ್ ತಗೊಂಡು ವಿಜಯೇಂದ್ರ ಅವ್ರು ಬಂದಿದ್ರು, ನನಗೆ ಒಂದಲ್ಲ ಹತ್ತಲ್ಲ ಇಪ್ಪತ್ತಲ್ಲ 150 ಕೋಟಿ ರೂಪಾಯಿ ಆಫರ್ ಮಾಡಿದ್ರು ಬಿಜೆಪಿ.
ವರದಿ ಕೊಟ್ಟ ಸಂದರ್ಭದಲ್ಲಿ ವಿಜಯೇಂದ್ರ ಸೀನಿಯಲ್ಲೇ ಇದ್ದಿಲ್ಲ. ಅವರು ಯಾವ ಯಾವ ಪದಾಧಿಕಾರಿಗಳು ಆಗಿರಲಿಲ್ಲ, ಅವರು ಯಾರಿದ್ದು ಕೂಡ ಗೊತ್ತಿದ್ದಿಲ್ಲ. ಹೆಸರು ಮಾತ್ರ ಕೇಳಿದ್ದ ಅಷ್ಟೇ ಅಲ್ಲದೆ ಅವರು ಸೀನಿಯಲ್ಲೇ ಇದ್ದಿಲ್ಲ. CM ಅವರು ಹೇಳಿದ ಹಾಗೆ ನಾನೀಗ ಈ ವರದಿಯನ್ನು CBI ಕೊಡ್ತೇನೆ ಅಂತ ಹೇಳಿದರೆ ಖಂಡಿತ ಅದನ್ನು ಸ್ವಾಗತ ಮಾಡ್ತೇನೆ. ಸ್ವಾಗತ ಮಾತಾಡೋದಲ್ಲ, ಅವರನ್ನು ಶ್ಲಾಘಿಸ್ತೇನೆ ನಾನು.
ಈಗ ವಿಜಯೇಂದ್ರ ಹೊರತುಪಡಿಸಿ ಯಡಿಯೂರಪ್ಪ ಕೂಡ ಈ ವಿಚಾರದಲ್ಲಿ ಯಾವುದೇ ಆಮಿಷ
ಖಂಡಿತ ಇಲ್ಲ, ಯಡಿಯೂರಪ್ಪ ಹತ್ತಿರ ಕೂಡ ಬಂದಿಲ್ಲ. ಅದರ ವರದಿ ಕೊಟ್ಟ ಸಂದರ್ಭದಲ್ಲಿ ವಿಜಯೇಂದ್ರ ಸೀನಿಯಲ್ಲೇ ಇದ್ದಿಲ್ಲ. ಅವರು ಯಾವ ಯಾವ ಪದಾಧಿಕಾರಿಗಳು ಆಗಿರಲಿಲ್ಲ, ಅವರು ಯಾರಿದ್ದು ಕೂಡ ಗೊತ್ತಿದ್ದಿಲ್ಲ. ಹೆಸರು ಮಾತ್ರ ಕೇಳಿದ್ದ ಅಷ್ಟೇ ಅಲ್ಲದೆ ಅವರು ಸೀನಿಯಲ್ಲೇ ಇದ್ದಿಲ್ಲ. CM ಅವರು ಹೇಳಿದ ಹಾಗೆ ನಾನೀಗ ಈ ವರದಿಯನ್ನು CBI ಕೊಡ್ತೇನೆ ಅಂತ ಹೇಳಿದರೆ ಖಂಡಿತ ಅದನ್ನು ಸ್ವಾಗತ ಮಾಡ್ತೇನೆ. ಸ್ವಾಗತ ಮಾತಾಡೋದಲ್ಲ, ಅವರನ್ನು ಶ್ಲಾಘಿಸ್ತೇನೆ ನಾನು.
ಈಗ ವಿಜಯೇಂದ್ರ ಹೊರತುಪಡಿಸಿ ಯಡಿಯೂರಪ್ಪ ಕೂಡ ಈ ವಿಚಾರದಲ್ಲಿ ಯಾವುದೇ ಆಮಿಷ.
ಖಂಡಿತ ಇಲ್ಲ, ಯಡಿಯೂರಪ್ಪ ಹತ್ತಿರ ಕೂಡ ಬಂದಿಲ್ಲ. ಅದರ ವರದಿ ಕೊಟ್ಟ ಸಂದರ್ಭದಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.